ನಮಸ್ಕಾರ ಸ್ನೇಹಿತರ, ಬಿಗ್ ಬಾಸ್ ನ twenty four into seven live ನ ಕುರಿತಾದ ಒಂದು ಪ್ರೋಮೋ ರಿಲೀಸ್ ಆಗಿದೆ. ಮನೆ ಮಂದಿಗೆಲ್ಲ ಆಟ, ಗಿಲ್ಲಿಗೆ ಪ್ರಾಣ ಸಂಕಟ ಅನ್ನೋ ತರ ಪ್ರೋಮೋದಲ್ಲಿ ಕಾಣಿಸ್ತಾ ಇದೆ. ಅಂಡ್ ಇಷ್ಟೂ ದಿನ ಗಿಲ್ಲಿ ಮೇಲಿದ್ದಂತ ಸಿಟ್ಟನ್ನ ಇಲ್ಲಿ ಅಶ್ವಿನಿ ಗೌಡ ಅವರು ತೀರಿಸ್ಕೊಳ್ತಾ ಇದಾರ. ಕಾಮಿಡಿ ಸ್ವಲ್ಪ ಅತಿರೇಕವಾಯ್ತಾ ಅನ್ನೋ ತರ ಪ್ರೋಮೋ ಕಾಣಿಸ್ತಾ ಇದೆ. ಅಷ್ಟಕ್ಕೂ ಏನೆಲ್ಲ ಇದೆ ಪ್ರೋಮೋದಲ್ಲಿ ಅಂತ ಕಂಪ್ಲೀಟ್ ಆಗಿ ಮಾತಾಡ್ತಾ ಹೋಗೋಣ. ಮತ್ತೆ ಯಾರೆಲ್ಲ ಫಸ್ಟ್ ಟೈಮ್ ಚಾನಲ್ ವಿಸಿಟ್ ಮಾಡ್ತಾ ಇದ್ರ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಸ್ನೇಹಿತರೆ, ಈಗಾಗಲೇ ನಿಮ್ಗೆ ಎಲ್ಲರಿಗೂ ಸಹ ಗೊತ್ತು, ಈ ಒಂದು ವಾರ ಅಂತ ಏನಿದೆ ಫ್ಯಾಮಿಲಿ ವೀಕ್ ಆಗಿದೆ. ಮನೆಯಲ್ಲಿರುವಂತ ಕಂಟೆಸ್ಟೆಂಟ್ ಗಳ ಫ್ಯಾಮಿಲಿ ಮೆಂಬರ್ಸ್ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡ್ತಾರೆ. ಅವರವರ ಫ್ಯಾಮಿಲಿ ಮೆಂಬರ್ಸ್ ಅವರವರಿಗೆ ಇನ್ಪುಟ್ಸ್ ಕೊಡೋದಾಗಿರ್ಬೋದು, ಗೇಮ್ ನ ಕುರಿತಾಗಿ ಕೆಲವೊಂದು ಅಡ್ವೈಸ್ ಗಳನ್ನ ನೀಡ್ತಾರೆ ಅಂತ ಎಲ್ಲರಿಗೂ ಸಹ ಗೊತ್ತು. ಫ್ಯಾಮಿಲಿ ವೀಕ್ ಅಂತ ಬಂದಾಗ ಬಿಗ್ ಬಾಸ್ ಅಲ್ಲಿ ಕೆಲವೊಂದು ನಿಯಮಗಳಿರುತ್ತೆ. ಅದರಲ್ಲಿ ಮುಖ್ಯವಾಗಿರೋದೇನು ಅಂದ್ರೆ, ಕಾಲ ಕಾಲಕ್ಕೆ ಬಿಗ್ ಬಾಸ್ ಅವರು ಮನೆಯಲ್ಲಿರುವಂತ ಕಂಟೆಸ್ಟೆಂಟ್ ಗಳನ್ನ ಕೆಲವೊಂದು ಕಂಟೆಸ್ಟೆಂಟ್ ಗಳನ್ನ ಹಾಲ್ಟ್ ಮಾಡ್ತಾರೆ, ಅಂದ್ರೆ ಫ್ಯೂಸ್ ಮಾಡ್ತಾರೆ. ಅವ್ರ ಫೇಸ್ ಅಲ್ಲಿ ಆಗಿರ್ಬೋದು, ಬಾಡಿಯಲ್ಲಿ ಆಗಿರ್ಬೋದು, ಯಾವುದೇ ರೀತಿಯ ಮೂವ್ಮೆಂಟ್ಸ್ ಇರಬಾರ್ದು, ಸ್ಟ್ಯಾಚ್ಯೂ ಮಾಡಿರ್ತಾರೆ. ಈ ಒಂದು ಟಾಸ್ಕ್ ನ ವಿಚಾರದಲ್ಲಿ ಇಲ್ಲಿ ಕಾಮಿಡಿಯಾಗಿ ಮನೆಯಲ್ಲಿರುವಂತ ಕಂಟೆಸ್ಟೆಂಟ್ ಗಳೆಲ್ಲ ಸಹ ಸೇರ್ಕೊಂಡು ಗಿಲ್ಲಿ ಅವ್ರಿಗೆ ಸಿಕ್ಕಾಪಟ್ಟೆ ಕೋಟ್ಲೆ ಕೊಡ್ತಾ ಇದಾರೆ ಅಂತಾನೆ ಹೇಳ್ಬೋದು. ಎಸ್ಪೆಷಲಿ ಇಲ್ಲಿ ಅಶ್ವಿನಿ ಗೌಡ ಅವರು ತಮಗಿದ್ದ ಎಲ್ಲಾ ಸಿಟ್ಟನ್ನ ತೀರಿಸ್ಕೊಳ್ತಾ ಇದಾರೆ ಅಂತಾನೆ ಹೇಳ್ಬೋದು. ಮೊದಲಿಗೆ ಇಲ್ಲಿ ಪ್ರೋಮೋ ಪ್ರಾರಂಭವಾಗ್ತಾನೆ ಅಶ್ವಿನಿ ಗೌಡ ಅವರು ಸ್ಟ್ಯಾಚ್ಯೂ ಆಗಿರುವಂತಹ ಏನ್ ಗಿಲ್ಲಿ ಅವರಿಗೆ ಮನೆಯಲ್ಲಿರುವಂತಹ ಗೋಧಿ ಹಿಟ್ಟನ್ನೆಲ್ಲ ಸಹ ಬಾಯಿಗೆ ತಲೆ ಮೇಲೆ ಸುರಿತಾ ಇದ್ದಾರೆ. ಇಲ್ಲಿ ಸ್ಪಂದನ ಮತ್ತೆ ಕಾವ್ಯ ಅವರನ್ನ ಸಹ ಕರೀತಾ ಇದ್ದಾರೆ. ಇಲ್ಲಿ ಪ್ರೋಮೋದಲ್ಲಿ ನಮ್ಗೆ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದ್ದಾರೆ, ಅಶ್ವಿನಿ ಗೌಡ, ಸ್ಪಂದನ ಮತ್ತೆ ಕಾವ್ಯ ಅವರ ಮುಖದ ಮೇಲೂ ಸಹ ಮೇಕಪ್ ಇದೆ. ಮೇ ಬಿ ಇದಕ್ಕೂ ಮುಂಚೆ ಬಿಗ್ ಬಾಸ್ ಅವರು ಅಶ್ವಿನಿ, ಸ್ಪಂದನ ಮತ್ತೆ ಕಾವ್ಯ ಅವ್ರನ್ನ ಸ್ಟ್ಯಾಚ್ಯೂ ಮಾಡಿದಾಗ ಗಿಲ್ಲಿ ಅವ್ರು ಹೋಗಿ ಅವ್ರ ಮುಖಕ್ಕೆ ಏನಾದ್ರು ಮೇಕಪ್ ಮಾಡೋದಾಗಿರ್ಬೋದು, ಗೋಧಿ ಹಿಟ್ಟನ್ನ ಬಳಿಯೋದಕ್ಕೆ ಪ್ರಯತ್ನ ಪಟ್ಟಿರಬಹುದು. ಅದೇ ವಿಚಾರಕ್ಕೆ ಇಲ್ಲಿ ಅಶ್ವಿನಿ ಅವರು, ಸ್ಪಂದನ ಮತ್ತೆ ಕಾವ್ಯ ಅವರು ಗಿಲ್ಲಿ ಅವರ ವಿಚಾರದಲ್ಲಿ ಇಷ್ಟರ ಮಟ್ಟಿಗೆ ಕೋಟ್ಲೆ ಕೊಡ್ತಾ ಇದ್ದಾರೆ, ಅವರಿಗೆ ಮೇಕಪ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಇಲ್ಲಿ ತಮಾಷೆ ಮತ್ತೆ ಕೋಟ್ಲೆ ಅನ್ನೋದೇನು ಸಿಕ್ಕಾಪಟ್ಟೆ ಜಾಸ್ತಿನೇ ಆಗಿದೆ ಗಿಲ್ಲಿ ಅವರ ವಿಚಾರದಲ್ಲಿ ಅಂತಾನೆ ಹೇಳ್ಬೋದು. ಯಾಕೆ ಅಂದ್ರೆ ಇಲ್ಲಿ ಮನೆಯಲ್ಲಿದ್ದಂತ ಗೋಧಿ ಹಿಟ್ಟನ್ನ ಮುಖದ ಮೇಲೆ ತಲೆ ಮೇಲೆ ಸುರಿಯೋದಷ್ಟೇ ಅಲ್ಲ, ಲಿಪ್ಸ್ಟಿಕ್ ಅನ್ನ ಬಳಿತಾ ಇದ್ದಾರೆ. ತಲೆ ಕೂದ್ಲಿಗೆಲ್ಲಾನು ಇಲ್ಲಿ ಗೋಧಿ ಹಿಟ್ಟಾಕಿ ಅದ್ರ ಮೇಲೆ ಹೂವುಗಳನ್ನ ಹಾಕೋದಾಗಿರ್ಬೋದು, ಮನೆಯಲ್ಲಿರುವಂತ ಕೊತ್ತಿಮೀರಿ ಸೊಪ್ಪು ಹಾಕಿರೋದು, ಜಡೆ ಹಾಕಿದ್ದಾರೆ. ಇಲ್ಲ ಅಂದ್ರೆ ಅವ್ರು ಹಾಕೊಂಡಿರೋಂತ ಟಿ ಶರ್ಟ್ ಅನ್ನೆಲ್ಲ ಮಡ್ಚ್ಬಿಟ್ಟು ಒಂದು ಹುಡುಗಿ ತರ ಅವ್ರನ್ನ ಗಿಲ್ಲಿ ಅವ್ರನ್ನ ರೆಡಿ ಮಾಡ್ತಾ ಇದ್ದಾರೆ. ಅಂಡ್ ಇಲ್ಲಿ ಸೂರಜ್ ಮತ್ತೆ ರಘು ಅವರು ಸಹ ಇವರು ಮೂವರ ಜೊತೆಗೆ ಆಡನ್ ಆಗಿದ್ದಾರೆ. ಧನುಷ್ ಅವರು ಸಹ ನಮ್ಗೆ ಪ್ರೋಮೋದಲ್ಲಿ ಕಾಣಿಸ್ತಾ ಇದ್ದಾರೆ. ಏನೋ ನಮ್ಗೆ ಬಾತ್ರೂಮ್ ನಲ್ಲಿ ಒಂದು ಸ್ಪ್ರೇ ತರ ಕಾಣಿಸುತ್ತಲ್ಲ, ಆ ಒಂದು ಸ್ಪ್ರೇನ ತೆಗೆದುಕೊಂಡು ಬಂದು ಇಲ್ಲಿ ಗಿಲ್ಲಿಯವರ ತಲೆ ಮೇಲೆ ಮುಖದ ಮೇಲೆ ಎಲ್ಲ ಸಹ ಹಾಕಿರೋದು ನಮ್ಗೆ ಕ್ಲಿಯರ್ ಆಗಿ ಪ್ರೋಮೋದಲ್ಲಿ ಕಾಣಿಸ್ತಾ ಇದೆ. ಇಲ್ಲಿ ಕಾಮಿಡಿ ವೇಯಲ್ಲಿ ಮಾಡ್ತಾ ಇದ್ದಾರೆ ಎಲ್ಲರೂ ಸಹ ಅಂತ ನಮ್ಗೆ ಪ್ರೋಮೋದಲ್ಲಿ ಕಾಣಿಸಿದ್ರು ಸಹ ಇಲ್ಲಿ ಸ್ವಲ್ಪ ಜಾಸ್ತಿನೇ ಆಯ್ತಲ್ವ ಮೇಕಪ್ ಅನ್ನೋ ತರನೇ ಕ್ಲಿಯರ್ ಆಗಿ ಎವಿಡೆಂಟ್ ಆಗಿ ಕಾಣಿಸ್ತಾ ಇದೆ. ಬಟ್ ಗಿಲ್ಲಿಯವ್ರ ಕಡೆಯಿಂದ ಯಾವ್ದೇ ರೀತಿಯ ಸ್ವಲ್ಪ ರಿಯಾಕ್ಷನ್ಸ್ ಆಕ್ಷನ್ಸ್ ಬರ್ತಾ ಇಲ್ಲ. ಅವ್ರಿಗೆ ಓಕೆ ಅಂದಾಗ ನಮಗೂ ಸಹ ಅದ್ರ ಬಗ್ಗೆ ಮಾತಾಡೋಂತ ವಿಚಾರ, ನಾವೇನೋ ತಲೆ ಹಾಕುವಂತ ವಿಚಾರ ಇರೋದಿಲ್ಲ. ಇಲ್ಲಿ ಇದಕ್ಕೂ ಮುಂಚೆ ಹಂಡ್ರೆಡ್ ಪರ್ಸೆಂಟ್ ಇಲ್ಲಿ ಗಿಲ್ಲಿ ಅವರು ಅಶ್ವಿನಿ, ಕಾವ್ಯ ಮತ್ತೆ ಸ್ಪಂದನ ಅವ್ರಿಗೆ ಕ್ವಾಟ್ಲೆ ಕೊಟ್ಟಿರ್ಬೋದು. ಅವರಿಗೆ ಮೇಕಪ್ ನ ವಿಚಾರದಲ್ಲಿ ಬಿಗ್ ಬಾಸ್ ಅವರು ಸ್ಟ್ಯಾಚ್ಯೂ ಮಾಡಿದಾಗ ಅವರು ಕಾಲು ಎಳೆದಿರ್ಬೋದು. ಅದಕ್ಕೆ ಇಲ್ಲಿ ಇಷ್ಟರ ಮಟ್ಟಿಗೆ ಅವ್ರು ಮೇಕಪ್ ಮಾಡ್ತಾ ಇದಾರೆ ಅಂತಾನೆ ಹೇಳ್ಬೋದು. ಅಂಡ್ ಈ ಒಂದು ವಾರ ಅಂತ ಏನಿದೆ, ಬಿಗ್ ಬಾಸ್ ಮನೆಗೆ ಫ್ಯಾಮಿಲಿ ಆಡಿಯನ್ಸ್ ಬರೋದ್ರಿಂದ ಇಷ್ಟರ ಮಟ್ಟಿಗೆ ಮೇಕಪ್ ಆಗಿರುವಂತ ಗಿಲ್ಲಿ ಅವರನ್ನ ಯಾರಾದ್ರೂ ಫ್ಯಾಮಿಲಿ ಆಡಿಯನ್ಸ್ ಬಂದಾಗ ನೋಡಿದ್ರೆ ನಿಜವಾಗ್ಲೂ ಹೇಳ್ತಾ ಇದೀವಲ್ಲ, ಭಯನೇ ಬಿದ್ಬಿಡ್ತಾರೆ. ಅಷ್ಟರ ಮಟ್ಟಿಗೆ ಇಲ್ಲಿ ಗಿಲ್ಲಿ ಅವರಿಗೆ ಮೇಕಪ್ ಮಾಡಿದ್ದಾರೆ ಮನೆಯಲ್ಲಿರುವಂತ ಎಲ್ಲಾ ಕಂಟೆಸ್ಟೆಂಟ್ ಗಳು ಅಂತಾನೆ ಹೇಳ್ಬೋದು. ಎಸ್ಪೆಷಲಿ ಇಲ್ಲಿ ಅಶ್ವಿನಿ ಗೌಡರ ವಿಚಾರ ಅಂತ ತಗೊಂಡಾಗ ಅಶ್ವಿನಿ ಗೌಡರೇ ಮೊದಲಿಗೆ ಇಲ್ಲಿ ಮೇಕಪ್ ನ ಪ್ರಾರಂಭ ಮಾಡ್ತಾ ಇದ್ದಾರೆ. ಅಂಡ್ ಮನೆಯಲ್ಲಿದ್ದ ಕಂಟೆಸ್ಟೆಂಟ್ ಗಳ ಸಹ ಅವರ ಸಪೋರ್ಟ್ ಗೆ ಕರೀತಾ ಇದ್ದಾರೆ. ಅಂಡ್ ರಘು ಅವರು ಫೈನಲಿ ಒಂದು ಟಚ್ ಅಪ್ ನ ಕೊಡ್ತಾ ಇದ್ದಾರೆ. ಗಿಲ್ಲಿ ಅವರ ತಲೆ ಮೇಲೆಲ್ಲ ಒಂದು ಸ್ಪ್ರೇನ ತುಂಬ್ತಾ ಇದ್ದಾರೆ. ಅಂಡ್ ಇಲ್ಲಿ ಆ, ನಮಗೆ ಪ್ರೋಮೋದಲ್ಲಿ ಕ್ಲಿಯರ್ ಆಗಿ ಕೇಳಿಸ್ತಾ ಇದೆ, ಗಿಲ್ಲಿ ಅವರು ಪ್ಲೀಸ್ ಬೇಡ ಬೇಡ ಬೇಡ, ನಾನು ಇನ್ಮೇಲೆ ಮಾಡಲ್ಲ ಅನ್ನೋ ತರ ಗಿಲ್ಲಿ ಅವರು ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ. ಮೂರ್ನಾಲ್ಕು ಬಾರಿ ಗಿಲ್ಲಿ ಅವ್ರ ಕಡೆಯಿಂದ ಪ್ಲೀಸ್ ಬೇಡ ಪ್ಲೀಸ್ ಬೇಡ ಅನ್ನೋ ತರ ರಿ- ಗಿಲ್ಲಿ ಅವರು ರಿಕ್ವೆಸ್ಟ್ ಮಾಡ್ತಾ ಇರೋದು ನಮ್ಗೆ ಸಹ ಪ್ರೋಮೋದಲ್ಲಿ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಅಂಡ್ ಇಲ್ಲಿ ಕಾವ್ಯ ಅವರ ಫೇಸ್ ಮೇಲೆ ಸಹ ಮೇಕಪ್ ಇರೋದ್ರಿಂದ ಕಾವ್ಯ ಅವರು ಇಲ್ಲಿ ಗಿಲ್ಲಿಗೆ ಲಿಪ್ಸ್ಟಿಕ್ ಏನಿದೆ ಲಿಪ್ಸ್ಟಿಕ್ ನ ಸಹ ಬಳಿತಾ ಇದ್ದಾರೆ. ಸೊ ಈಗ ರಿಲೀಸ್ ಆಗಿರುವಂತ ಪ್ರೋಮೋದಲ್ಲಿ ನಿಮಗೆ ಕಾಣಿಸ್ತಾ ಇರುವಂತ ಸನ್ನಿವೇಶಗಳಾಗಿರ್ಬೋದು, ದೃಶ್ಯಗಳಾಗಿರ್ಬೋದು, ಇದು ಇವತ್ತಿನ ಎಪಿಸೋಡ್ ಅಂತ ಏನಿದೆ ಇವತ್ತಿನ ಎಪಿಸೋಡ್ ನಲ್ಲಿ ಇದು ಟೆಲಿಕಾಸ್ಟ್ ಆಗುತ್ತೆ ನಮ್ಗೆ. ನಿಜವಾಗ್ಲೂ ಮನೇಲಿರುವಂತ ಕಂಟೆಸ್ಟೆಂಟ್ ಎಲ್ಲ ಸಹ ಇನ್ನೇನ್ ಫಿನಾಲೆ ವೀಕ್ ಅಂತ ಏನಿದೆ ಹತ್ರ ಬರ್ತಾ ಇರೋದ್ರಿಂದ ಅಷ್ಟರ ಮಟ್ಟಿಗೆ ದ್ವೇಷ ಸಾಧಿಸೋದು, ಜಗಳಗಳನ್ನ ಇಟ್ಟುಕೊಳ್ಳೋದ್ರ ಬದಲಾಗಿ ಸ್ವಲ್ಪ ಇರೋ ಅಷ್ಟು ದಿನಗಳಲ್ಲಿ ಎಲ್ಲರೂ ಸಹ ಹೊಂದಾಣಿಕೆಯಿಂದ ಚೆನ್ನಾಗಿರೋಣ ಅಂತ ಎಲ್ಲರೂ ಸಹ ಫನ್ನಿಯಾಗಿ ತಗೊಂಡು ತುಂಬಾ ಚೆನ್ನಾಗಿ ಜಾಯ್ನ್ ಆಗಿ ಹೋಗ್ತಾ ಇರ ಅಂತಾನೆ ಹೇಳ್ಬೋದು. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ಈಗ ರಿಲೀಸ್ ಆಗಿರುವಂತ ಪ್ರೋಮೋದಲ್ಲಿ ಮನೆಯಲ್ಲಿರುವಂತ ಎಲ್ಲಾ ಕಂಟೆಸ್ಟೆಂಟ್ ಗಳು ಸಹ ಸೇರ್ಕೊಂಡು ಇಲ್ಲಿ ಗಿಲ್ಲಿಯವ್ರನ್ನ ಚಿತ್ರ ವಿಚಿತ್ರವಾಗಿ ಹಿಂಸೆ ಕೊಡ್ತಾ ಇದಾರೆ. ಅಲ್ಲಿ ಗಿಲ್ಲಿಯವ್ರಿಗೆ ಪ್ರಾಣ ಸಂಕಟ ಆಗೋ ರೇಂಜ್ಗೆ ಇಲ್ಲಿ ಆ, ಇದು ಮಾಡ್ತಾ ಇದಾರೆ ಅಂತಾನೆ ಹೇಳ್ಬೋದು. ಇದ್ರ ಕುರಿತಾಗಿ ನಿಮ್ಮ ಅನಿಸಿಕೆ ಏನು ಅಂತ ಮಿಸ್ ಮಾಡದೆ ಒಂದು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ ಅಂತ ಹೇಳ್ತಾ ಇದೀನಿ. ಬಿಗ್ ಬಾಸ್ ನ ಪ್ರೋಮೋ ರಿವ್ಯೂಸ್ ಗೋಸ್ಕರ ಆಗಿರ್ಬೋದು, ಎಪಿಸೋಡ್ ನ ರಿವ್ಯೂಸ್ ಗೋಸ್ಕರ ಆಗಿರ್ಬೋದು, and twenty four into seven live update ಗೋಸ್ಕರ ನನ್ನ ಒಂದು ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗಾಗಲೇ ನಿನ್ನೆ ಮಿಡ್ ನೈಟ್ ನಡೆದಂತ ಮಾತುಕತೆಗಳ ವಿಚಾರವಾಗಿ ನನ್ನ ಒಂದು ಚಾನಲ್ ನಲ್ಲಿ ವಿಡಿಯೋ ಸಹ ಅಪ್ಲೋಡ್ ಮಾಡ್ತೀನಿ, ಅದನ್ನು ಸಹ ವಿಸಿಟ್ ಮಾಡಿ ನೋಡಿ ಅಂತ ಹೇಳ್ತಾ ಇದ್ದೀನಿ. ಅಂಡ್ ಈ ಒಂದು ಪ್ರೋಮೋದಲ್ಲಿ ನಿಮಗೆ ಇದು ಫನ್ನಿ ವೇಲ್ ಅನಿಸ್ತಾ ಇದೆ ಇಲ್ಲ ಸ್ವಲ್ಪ ಅತಿರೇಕ ಆಯ್ತು ಅನಿಸ್ತಾ ಇದೆ ಅಂತ ಮಿಸ್ ಮಾಡದೆ ನಿಮ್ಮ ಒಪಿನಿಯನ್ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ತಮ್ಗೆಲ್ಲರಿಗೂ thank you, ಧನ್ಯವಾದಗಳು.